ನಮ್ಮಲ್ಲಿ ಹಲವಾರು ನಂಬಿಕೆಗಳಿವೆ ಅಲ್ವಾ? ಉದಾಹರಣೆಗೆ ನಾವು ಗಾಡಿಗೆ ಮೆಣಸಿನಕಾಯಿ, ಲಿಂಬೆ ಹಣ್ಣು ಕಟ್ತೇವೆ ದೃಷ್ಟಿ ಆಗದಿರ್ಲಿ ಅಂತ, ಅಥವಾ ಬಲಗೈಯ ಅಂಗೈ ತುರಿಸಿದ್ರೆ ದುಡ್ಡು ಬರುತ್ತೆ ಅಂತ ಹೇಳ್ತೇವೆ. ಇವೆಲ್ಲವೂ ನಮ್ಮ ಸಂಸ್ಕೃತಿಯ ಭಾಗ. ಆದ್ರೆ ಜರ್ಮನಿ ಅನ್ನೋ ಮಾಡರ್ನ್ ದೇಶದಲ್ಲಿ ಇವತ್ತಿಗೂ ನಮ್ಮಂತೆ ವಿಚಿತ್ರ ನಂಬಿಕೆಗಳಿವೆ ಅಂದ್ರೆ ನಂಬ್ತೀರಾ? ನೀವು ನಂಬಲೇಬೇಕು. ನೋಡೋಣ ಬನ್ನಿ. ಮೊದಲನೇದು, ಜನ್ಮದಿನ, ಬರ್ತ್ಡೇ ಅಥವಾ ಆನಿವರ್ಸರಿಗೆ ಮೊದಲೇ ವಿಶ್ ಮಾಡೋದು ಬ್ಯಾಡ್ ಲಕ್ ಅಂತ ಪರಿಗಣಿಸ್ತಾರೆ. ಕೆಲವರು ಇದನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಕೋಪಗೊಳ್ತಾರೆ. ಎರಡನೇದು, ಮದ್ವೆ ಹಿಂದಿನ ದಿನ ರಾತ್ರಿ ಒಂದು ಜರ್ಮನ್ ಸಾಂಪ್ರದಾಯಿಕ ಆಚರಣೆ ನಡೆಸ್ತಾರೆ, ಪೋಲ್ಟರ್ ಆಬಂಡ್ ಅಂತ. ಅಂದ್ರೆ ಪಾರ್ಸಿಲಿನ್ ಪಾತ್ರೆಗಳನ್ನ, ಪ್ಲೇಟ್ಸ್ ಗಳನ್ನ ಒಡಿತಾರೆ. ಅವುಗಳು ಒಡೆಯೋ ಧ್ವನಿಯಿಂದ ಬ್ಯಾಡ್ ಲಕ್, ಈವಿಲ್ ಸ್ಪಿರಿಟ್ ತೊಲಗುತ್ತೆ ಎಂಬ ನಂಬಿಕೆ ಇದೆ. ಇದು ಜರ್ಮನ್ ಸಂಸ್ಕೃತಿಯಲ್ಲಿ ತುಂಬಾ ಸಾಂಪ್ರದಾಯಿಕವಾದ ಆಚರಣೆ ಆಗಿದೆ. ನಾನು ಮುಂದೆ ಹೇಳುವ ನಂಬಿಕೆ ಜರ್ಮನಿ ಮಾತ್ರ ಅಲ್ಲ, ಬಹುತೇಕ ಪಶ್ಚಿಮ ದೇಶಗಳಲ್ಲಿವೆ. ಮಿರರ್, ಕನ್ನಡಿ ಒಡೆಯುವುದು ಏಳು ವರ್ಷದ ಬ್ಯಾಡ್ ಲಕ್ ತರುತ್ತೆ ಅಂತ ನಂಬಿಕೆ ಇದೆ. ಇದರ ಮೂಲ ಏನ್ಷಿಯಂಟ್ ರೋಮ್ ಕಾಲದಿಂದ ಬಂದಿದೆ ಅಂತೆ. Superstitions ಗಳನ್ನ ಇವತ್ತಿಗೂ ಆಚರಿಸ್ತಾರೆ. ನಮ್ಮ ನಂಬಿಕೆಗಳಿಗೆ ಅರ್ಥವಿಲ್ಲ ಅಂತ ಕೆಲವೊಮ್ಮೆ ನಾವೇ ಅನ್ಕೊಳ್ತೇವೆ. ಆದ್ರೆ ನೋಡಿ, ಜರ್ಮನಿಯವರು ನಮ್ಮಂತೆಯೇ superstitions ಗಳನ್ನ ಇವತ್ತಿಗೂ ಆಚರಿಸ್ತಾರೆ.